ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ರಾಮಕೋಟಿ ಅಂತಂದರೆ ಏನು, ರಾಮಕೋಟಿಯನ್ನು ಯಾವ ದಿನ ನಾವು ಬರಿಬೇಕು ಅನ್ನೋ ಪ್ರತಿಯೊಬ್ಬರಿಗೂ ಕೂಡ ಒಂದು ಗೊಂದಲದ ಪ್ರಶ್ನೆ ಇದ್ದೇ ಇರುತ್ತೆ. ರಾಮಕೋಟಿಯನ್ನು ವಿಶೇಷವಾಗಿ ರಾಮನವಮಿ ಎಂದು ಬರೆಯುವುದು ಬಹಳನೇ ವಿಶೇಷ. ಆದರೆ ಈ ದಿನದಲ್ಲಿ ನಾನು ತಿಳಿಸುವ ಮಾಹಿತಿ ಏನೆಂದರೆ, ನಿಮಗೆಲ್ಲ ಗೊತ್ತಿರ್ಬೋದು, ayodhya ಒಂದು ರಾಮಚಂದ್ರನ ಪುಣ್ಯ ಸ್ಥಳ ಅಥವಾ ಒಂದು ಜನ್ಮಭೂಮಿ ಅಂತಲೂ ಕೂಡ ನಾವು ಕರೆಯಲಾಗುತ್ತದೆ. ಶತಮಾನಗಳಿಂದ ನಿಂತು ಹೋಗಿದ್ದ ಒಂದು ರಾಮ ಮಂದಿರದ ನಿರ್ಮಾಣ ಈಗ ಅದು ಪ್ರಾರಂಭವಾಗಿರೋದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಆ ಒಂದು ಶುಭ ದಿನದಂದು ಅಂದರೆ ಜನವರಿ 22ನೇ ತಾರೀಕು ayodhyaಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾಗುತ್ತಿದೆ. ಜೊತೆಗೆ ಪ್ರಾಣ ಪ್ರತಿಷ್ಠಾಪನೆ ಕೂಡ, ಶ್ರೀರಾಮಚಂದ್ರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಕೂಡ ಅಂದೇ ನೆರವೇರುವುದು ತುಂಬಾ ಒಂದು ಸಂತೋಷದ ಕ್ಷಣವಾಗಿದೆ. ಇನ್ನು ಯಾರೆಲ್ಲ ರಾಮಕೋಟಿಯನ್ನು ಬರಿಬೇಕು ಅಂದ್ಕೊಂಡಿರ್ತೀರೋ ಅಥವಾ ಬರೆಯೋದಕ್ಕೆ ಒಂದು ಒಳ್ಳೆಯ ಶುಭ ದಿನ ಅನ್ನ ನೀವು ಹುಡುಕ್ತಿದ್ರೆ ಈ ದಿನಕ್ಕಿಂತ ಒಳ್ಳೆಯ ದಿನ ಇನ್ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಇನ್ನೂ ಯಾರೆಲ್ಲ ರಾಮಕೋಟಿಯನ್ನು ಬರಿಬೇಕು ಅಂತ ಅನ್ಕೊಂತೀರೋ ನೀವು ಶ್ರೀರಾಮಚಂದ್ರರ ಒಂದು ಪ್ರಾಣ ಪ್ರತಿಷ್ಠಾಪನೆಯ ದಿನ ನೀವು ಜನವರಿ 22ನೇ ತಾರೀಕು ಒಂದು ಶುಭ ಮುಹೂರ್ತದಲ್ಲಿ ಅಂದರೆ ತುಂಬಾ ವಿಶೇಷವಾಗಿ ಫಲ ಕೊಡುವಂಥ ಒಂದು ಇದು ಒಂದು ಪುಸ್ತಕವನ್ನು ಬರೆಯುವಂಥದ್ದು. ರಾಮಕೋಟಿಯನ್ನು ತುಂಬ ಮನಸ್ಸಿನಿಂದ ಯಾರು ಒಳ್ಳೆ ಮನಸ್ಸಿನಿಂದ ಪೆನ್ನನ್ನು ಹಿಡಿದು ಒಂದೇ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ರಾಮಕೋಟಿಯನ್ನು ಬರೆಯೋದ್ರಿಂದ ನಮ್ಮ ಇಡೀ ಜೀವನವನ್ನು ಬದಲಾಯಿಸುವಂಥ ಶಕ್ತಿ ಈ ರಾಮಕೋಟಿಯನ್ನು ಬರೆಯೋದಕ್ಕೆ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಶ್ರೀರಾಮ ಅಂತ ಕರೆದ ಕೂಡಲೇ ಸಮುದ್ರದ ಮೇಲೆ ಕಲ್ಲುಗಳೇ ತೇಲಿದುವಂತೆ ಅಂದಮೇಲೆ ನಮ್ಮ ಕಷ್ಟಗಳು ಕರಗೋದಿಲ್ವಾ? ಶ್ರೀರಾಮನಾಮಕ್ಕೆ ಅಷ್ಟೊಂದು ಚಮತ್ಕಾರವಿದೆ, ಅಷ್ಟೊಂದು ಮಹತ್ವವಿದೆ ಅಂತಲೇ ಹೇಳ್ಬೋದು. ಹಾಗಾಗಿ 22ನೇ ತಾರೀಕು ಜನವರಿ ತುಂಬಾ ಒಂದು ವಿಶೇಷವಾದ ಶುಭ ಮುಹೂರ್ತವಿದೆ. ಯಾಕಂದರೆ ಆ ದಿನ ayodhyaಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣಗೊಂಡಿದ್ದು
ಶ್ರೀರಾಮಚಂದ್ರರ ಒಂದು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗುತ್ತೆ. ಜನವರಿ 22ನೇ ತಾರೀಕು ಸೋಮವಾರ ಮಧ್ಯಾಹ್ನ 12:30 ಮೇಷ ಲಗ್ನದಲ್ಲಿ ಇದು ಕಾರ್ಯ ಜರುಗುತ್ತದೆ. ಆ ಸಂದರ್ಭದಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಒಂದು ayodhyaಗೆ ಹೋಗಿ ಒಂದು ಶ್ರೀರಾಮನ ದರ್ಶನವನ್ನ ಮಾಡೋದಕ್ಕೆ ಆಗಲ್ಲ. ಈಗಾಗಲೇ ನೀವು ಗಮನಿಸಿರ್ಬೋದು, ಪ್ರತಿಯೊಬ್ಬರು ಕೂಡ ayodhyaಯ ಒಂದು ರಾಮ ಮಂದಿರದ ಉದ್ಘಾಟನೆಗೆ ಪ್ರತಿಯೊಂದು ಮನೆಗೂ ಕೂಡ ಮಂತ್ರಾಕ್ಷತೆಯನ್ನ ಕಳಿಸಿಕೊಡಲಾಗಿದೆ. ಇದರ ಅರ್ಥ ಪ್ರತಿಯೊಬ್ಬರು ಕೂಡ ಆ ಒಂದು ದೇವತಾ ಕಾರ್ಯಕ್ಕೆ ಪ್ರತಿಯೊಬ್ಬರು ಕೂಡ ಹೋಗಿ ಅದನ್ನು ನೆರವೇರಿಸಬೇಕು, ಕಣ್ಣಿಂದ ನೋಡಬೇಕು, ಆ ಸಂತೋಷದ ಕ್ಷಣಗಳನ್ನ ಕಣ್ ತುಂಬ್ಕೋಬೇಕು ಅನ್ನೋ ಒಂದು ಕ್ಷಣಕ್ಕಾಗಿ ಪ್ರತಿಯೊಬ್ಬರ ಮನೆಗೂ ಕೂಡ ayodhyaಯಿಂದ ತಯಾರಿಸಲಾದ ಮಂತ್ರಾಕ್ಷತೆಯನ್ನ ಪ್ರತಿಯೊಬ್ಬರ ಮನೆಗೂ ಕೂಡ ತಲುಪಿಸಲಾಗಿದೆ. ಆದ್ರೆ ಪ್ರತಿಯೊಬ್ಬರು ಕೂಡ ayodhyaಗೆ ಹೋಗಿ ಆ ರಾಮ ಮಂದಿರದ ಒಂದು ಉದ್ಘಾಟನೆಯನ್ನ, ಶ್ರೀರಾಮಚಂದ್ರರ ಒಂದು ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವ ಒಂದು ಸುಂದರವಾದ ಕ್ಷಣಗಳನ್ನ ಪ್ರತಿಯೊಬ್ಬರಿಗೂ ನೋಡೋದಕ್ಕೆ ಸಾಧ್ಯ ಆಗಲ್ಲ. ಅಂಥವ್ರು ಈ ದಿನ ನೀವು ಮನೆಯಲ್ಲೇ ಒಂದು ಏನು ayodhyaಯಿಂದ ಶ್ರೀರಾಮಚಂದ್ರರ ಒಂದು ಜನ್ಮಭೂಮಿಯಿಂದ ಬಂದಿರುವಂಥ, ayodhyaಯಿಂದ ಬಂದಿರುವಂಥ ಒಂದು ಮಂತ್ರಾಕ್ಷತೆಗಳನ್ನ ನಾವು ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಪೂಜೆಯನ್ನ ಮಾಡಬೇಕು. ತದನಂತರದಲ್ಲಿ 22ನೇ ತಾರೀಕು ಜಾನ್ವರಿ ಸೋಮವಾರದಿಂದ ನಾವು 12:30 ಅಲ್ಲಿ ayodhyaಯಲ್ಲಿ ಶ್ರೀರಾಮಚಂದ್ರರ ಒಂದು ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಮೇಷ ಲಗ್ನದಲ್ಲಿ ತುಂಬಾನೇ ಒಂದು ವಿಶೇಷವಾದ ಯೋಗವಿರುವಂತಹ ಈ ದಿನದಲ್ಲಿ ನಾವು ರಾಮಕೋಟಿಯನ್ನ ಬರೆಯೋದಕ್ಕೆ ಶುರು ಮಾಡಿದ್ರೆ ನಾವು ಏನೇ ಒಂದು ಅಂದ್ಕೊಂಡು ನಮ್ಮ ಇಷ್ಟಾರ್ಥಗಳೇನೇ ಇರಲಿ ಅಥವಾ ಕಷ್ಟಗಳೇನೇ ಇರಲಿ, ಯಾಕಂದರೆ ಮನುಷ್ಯರ ಮೇಲೆ ಕಷ್ಟಗಳು ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ. ಒಂದಲ್ಲ ಒಂದು ರೀತಿಲಿ ದೇವರನ್ನ ಪ್ರತಿಯೊಬ್ಬರು ಕೂಡ ಬೇಡ್ಕೊಂತಿರ್ತಾರೆ. ಆ ಪ್ರತಿಯೊಂದು ಕೂಡ ನಮ್ಮ ಇಷ್ಟಾರ್ಥಗಳು ನಮಗೆ ಸಿಗಬೇಕು ಅನ್ನೋದಾದರೆ, ಒಂದು ಫಲ ನಮಗೆ ದೊರಿಬೇಕು ಅನ್ನೋದಾದರೆ 22ನೇ ತಾರೀಕು ಜನವರಿ ನಾವು ಶ್ರೀರಾಮಕೋಟಿಯನ್ನ ಬರೆಯೋದ್ರಿಂದ, ರಾಮನಾಮಗಳನ್ನು ಜಪಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗನೆ ಈಡೇರ್ತವೆ ಅಂತಲೇ ಹೇಳ್ಬೋದು. ಸಾಧಾರಣವಾಗಿ ಶ್ರೀರಾಮಕೋಟಿಯನ್ನ ವಿಶೇಷವಾಗಿ ಶ್ರೀರಾಮನವಮಿ ಎಂದು ಬರೆಯೋದು ವಿಶೇಷ. ಅದಕ್ಕಿಂತನೂ ತುಂಬಾನೇ ವಿಶೇಷವಾದ ಫಲಗಳನ್ನ ನಾವು ಪಡ್ಕೋಬೇಕಂದ್ರೆ 22ನೇ ತಾರೀಕು ಜಾನ್ವರಿಯಲ್ಲಿ ನಾವು ಬರೆಯೋದು ಸೋಮವಾರ ತುಂಬಾನೇ ವಿಶೇಷ. ಅದರಲ್ಲೂ ಕೂಡ ಒಂದು ರಾಮಕೋಟಿಯನ್ನ ಬರೆಯೋದಕ್ಕೆ ಯಾವ ಒಂದು ನಿಯಮಗಳನ್ನ ಅನುಸರಿಸಬೇಕು, ಯಾವ ನಿಯಮಗಳನ್ನ ಅನುಸರಿಸಬೇಕು, ಯಾವೆಲ್ಲ ತಪ್ಪುಗಳನ್ನ ಮಾಡಬಾರ್ದು, ಜೊತೆಗೆ ಯಾವ ರೀತಿ ನಾವು ಎಲ್ಲಿ ಕುತ್ಕೊಂಡು ಬರೀಬೇಕು, ಎಲ್ಲಿ ಬರೀಬಾರ್ದು ಅಂತ ಪ್ರತಿಯೊಂದು ರಾಮಕೋಟಿಯ ಒಂದು ಪುಸ್ತಕವನ್ನು ಬರೆಯುವ ಒಂದು ವಿಚಾರವಾಗಿ ನಾನು ನಿಮಗೆ ಹಿಂದಿನ ವಿಡಿಯೋಗಳಲ್ಲೇ ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಒಂದು ಶ್ರೀರಾಮಕೋಟಿಯನ್ನು ಬರೆಯುವ ಒಂದು ವಿಚಾರವಾಗಿ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಕೊನೆಯದಾಗಿ ಹೋಗಿ ನೋಡಿ. ಈ ರಾಮಕೋಟಿಯನ್ನು ಯಾರೆಲ್ಲ ಬರೀತಾರೋ ಅವ್ರಿಗೆ ಖಂಡಿತವಾಗ್ಲೂ ಕೂಡ ಯಾರು ಕೂಡ ಹೇಳಿಲ್ಲ ನಮಗೆ ಯಾವುದೇ ಕೂಡ ಫಲ ದೊರೆತಿಲ್ಲ ಅಂತ ಒಬ್ಬರು ಕೂಡ ಹೇಳಿಲ್ಲ. ಪ್ರತಿಯೊಬ್ಬರೂ ಕೂಡ ತುಂಬಾ ಫಲ ಅನ್ನೋದು ಸಿಕ್ಕಿದೆ. ಪ್ರತಿಯೊಬ್ಬರು ಕೂಡ ಈ ರಾಮಕೋಟಿಯನ್ನು ಜನವರಿ 22ನೇ ತಾರೀಕು ಪ್ರಾರಂಭ ಮಾಡುವುದು ಬಹಳನೇ ಮುಖ್ಯ. ಯಾಕಂದರೆ ಒಂದು ರಾಮಕೋಟಿಯ ಒಂದು ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆಯ ಸಮಯದಲ್ಲಿ ನಾವು ರಾಮಕೋಟಿಯನ್ನು ಬರೆಯೋದಕ್ಕೆ ಶುರು ಮಾಡಿದ್ರೆ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟಗಳೆಲ್ಲ ನಮಗೆ ಕರಗಿ ನೀರಾಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಒಂದು ಪವಾಡವನ್ನು ಶ್ರೀರಾಮಚಂದ್ರನು ಪ್ರತಿಯೊಬ್ಬರ ಬದುಕಿನಲ್ಲೂ ಕೂಡ ಮಾಡ್ತಾರೆ ಅಂತ ನಂಬಲಾಗಿದೆ. ಪ್ರತಿಯೊಬ್ಬರು ಕೂಡ ರಾಮಕೋಟಿಯನ್ನು ಬರೆಯೋದಕ್ಕೆ ಒಂದು ಹೊಸದಾಗಿ ಪುಸ್ತಕವನ್ನು ಖರೀದಿಸಬೇಕು, ಅಥವಾ ಶ್ರೀರಾಮಕೋಟಿಯನ್ನು ಬರೆಯೋದಕ್ಕೆ ಅಂತಲೇ ಪುಸ್ತಕಗಳು ಬರುತ್ತೆ, ಅದರಲ್ಲಾದ್ರು ಬರಿಬೋದು, ಅಥವಾ ನೀವು ಹೊಸ ಪುಸ್ತಕಗಳನ್ನು ಖರೀದಿಸಿ ಕೂಡ ನೀವು ಬರಿಬೋದು. ಮತ್ತು ಒಂದು ಹಸಿರು ಬಣ್ಣದ ಪೆನ್ನು ಕೂಡ ನೀವು ತಗೋಬೇಕು. ಅಂದರೆ ಹಸಿರು ಬಣ್ಣದ ಪೆನ್ ಅಂದರೆ ಇಂಕು, ಅದು ಹಸಿರು ಬಣ್ಣದಲ್ಲಿ ಬರೆಯುವಂತಿರಬೇಕು. ಪೆನ್ನಿನ ಕಲರ್ ಮಾತ್ರ ಗ್ರೀನ್ ಇರೋದಲ್ಲ, ಅದು ಬಣ್ಣನೂ ಕೂಡ ಬರೆಯುವಂಥ ಬಣ್ಣನೂ ಕೂಡ ಹಸಿರು ಕಲರ್ದಾಗಿರಬೇಕು. ಮತ್ತು ಬಿಳಿ ಬಣ್ಣದ ಒಂದು ಪುಸ್ತಕದಲ್ಲಿ ನೀವು ಬರೀಬೇಕು. ಹಸಿರು ಪೆನ್ನು ಮತ್ತು ಬಿಳಿ ಬಣ್ಣದ ಒಂದು ಪುಸ್ತಕದಲ್ಲಿ ಬರೀಬೇಕು. ಆ ಪುಸ್ತಕದಲ್ಲಿ ರಾಮ ಅಥವಾ ಶ್ರೀರಾಮ ಅಂತ ಬಿಟ್ಟು ಬೇರೆ ಏನನ್ನು ಕೂಡ ಆ ಪುಸ್ತಕದಲ್ಲಿ ಬರೆದಿರಬಾರ್ದು. ಆ ಪುಸ್ತಕವನ್ನು ನೀವು ದೇವರ ಮನೆಯಲ್ಲಿಟ್ಟು ನೀವು ಅದಕ್ಕೆ ಗಂಧ ಪುಷ್ಪಗಳನ್ನು ಇಟ್ಟು ನೀವು ದೀಪ ಧೂಪವನ್ನು ತೋರಿಸಿ 12:30 ಮೇಷ ಲಗ್ನದಲ್ಲಿ ನೀವು ಇದನ್ನು ಬರೆಯೋದಕ್ಕೆ ಶುರು ಮಾಡಬೇಕು. ಈ ರೀತಿಯಾಗಿ ನೀವು ಬರೆಯೋದಕ್ಕೆ ಶುರು ಮಾಡಿದ್ರೆ ನಿಮ್ಮ ಏನು ಅಂದ್ಕೊಂಡು ನೀವು ಆ ಪುಸ್ತಕವನ್ನು ಬರಿತಿರೋ ಆ ಎಲ್ಲ ಒಂದು ಇಷ್ಟಾರ್ಥಗಳು ಕೂಡ ಆದಷ್ಟು ಬೇಗನೆ ಈಡೇರ್ತವೆ ಅಂತಲೇ ಹೇಳ್ಬೋದು.
ಈ ಶುಭ ದಿನದಲ್ಲಿ ರಾಮಕೋಟಿಯನ್ನ ಬರೆಯುವಾಗ ನೀವು ಫಸ್ಟು ಪೂಜೆಯನ್ನ ಸಲ್ಲಿಸಿ ಪುಸ್ತಕಕ್ಕೆ, ತದಾದ ನಂತರದಲ್ಲಿ ಹೆಸರು ಕೋಸಂಬರಿ, ಪಾನಕ, ಮಜ್ಜಿಗೆಯನ್ನ ಮಾಡಿ ನೈವೇದ್ಯವನ್ನಾಗಿ ದೇವರ ಮನೆಯಲ್ಲಿಟ್ಟು ಎಲ್ಲನೂ ಕೂಡ ಪೂಜೆಯನ್ನ ಮುಗಿಸಿ ನೀವು ಬರೆಯೋದಕ್ಕೆ ಶುರು ಮಾಡಬೇಕು. ಬರೆದಾದ್ಮೇಲೆ ನೀವು ಅದನ್ನ ಸಮ ಸಂಖ್ಯೆಯಲ್ಲಿ ಅದನ್ನ ಬರೆಯೋದನ್ನ ನಿಲ್ಲಿಸಬೇಕು. ಬರೆದಾದ ನಂತರ ನೀವು ದಿನಕ್ಕೆ ಎಷ್ಟು ಸತಿ ಬರಿಬೇಕು ಅಂತ ಕೇಳಿದ್ರೆ ಅದನ್ನು ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲಿ ರಾಮಕೋಟಿ ಯಾವ ರೀತಿ ಬರಿಬೇಕು, ಎಷ್ಟು ಸತಿ ಬರಿಬೇಕು, ದಿನಕ್ಕೆ ಎಷ್ಟು ಸತಿ ಬರಿಬೇಕು ಅಂತ ಪ್ರತಿಯೊಂದು ಮಾಹಿತಿನೂ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಎಷ್ಟು ಎಷ್ಟು ಹೊತ್ತುವರೆಗೂ, ಎಷ್ಟು ಸಮಯದವರೆಗೂ ಬರೆಯೋದಕ್ಕಾಗುತ್ತೋ ಅಷ್ಟೊತ್ತವರೆಗೂ ಬರೀರಿ. ಗಡಿಬಿಡಿಯಲ್ಲಿ ಬರೆದು ಬೇಗನೆ ಮುಗಿಸ್ಬಿಡ್ಬೇಕು ಅಂತ ಅರ್ಜೆಂಟ್ ಅರ್ಜೆಂಟಾಗಿ ಹೇಗೆ ಬೇಕಾಗಿ ಗೀಜಾಕೋದೆಲ್ಲ ಮಾಡಬೇಡಿ. ಅದು ಅಕ್ಷರ ತುಂಬಾನೇ ದೃಢವಾಗಿರ್ಬೇಕು, ನೋಡೋದಕ್ಕೆ ಅದು ತುಂಬಾನೇ ಕಣ್ಣಿಗೂ ಕೂಡ ತಂಪು ಅನ್ಸ್ಬೇಕು. ಆ ರೀತಿ ನೀವು ಅಕ್ಷರನ ಸ್ವಚ್ಛವಾಗಿರ್ಲಿ, ತುಂಬಾನೇ ನೀಟಾಗಿ ಬರೀಬೇಕು. ನಿಮಗೆ ಒಂದೇ ಸತಿ ಬರೆಯೋಕ್ಕಾದ್ರೂ ಪರವಾಗಿಲ್ಲ, ಆದಷ್ಟು ಸದೃಢವಾಗಿ ಅದನ್ನ ಬರೆಯೋದಕ್ಕೆ ಪ್ರಯತ್ನ ಪಡಿ. ಹೇಗ್ ಬೇಕಂದ್ರೆ ಹಾಗೆ ಬರ್ದು ಬಿಡೋದು, ಆ ಬುಕ್ನ ಎಲ್ಲಿ ಬೇಕಂದ್ರೆ ಅಲ್ಲಿ ಬಿಸಾಕ್ಬಿಡೋದು, ಈ ಥರ ಎಲ್ಲ ಮಾಡಬೇಡಿ. ದೇವರ ಮನೆಯಲ್ಲೇ ಕುತ್ಕೊಂಡು ಬರೀರಿ. ತದನಂತರದಲ್ಲಿ ಬರ್ದಾದ್ಮೇಲೆ ದೇವರ ಮನೆಯಲ್ಲಿ ಅದನ್ನ ಮುಚ್ಚಿಡಿ. ಅದಾದ್ಮೇಲೆ ನೀವು ಒಂದು 4 ಜನಕ್ಕೆ 5 ಜನಕ್ಕೆ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಶಕ್ತಿಗನುಸಾರ ಕೋಸಂಬರಿ, ಪಾನಕ, ಹೆಸರುಬೇಳೆ ಈ ದಿನ ನೀವು ಮಜ್ಜಿಗೆಯನ್ನ ನೀವು ದಾನ ಮಾಡೋದ್ರಿಂದ ತುಂಬಾನೇ ಒಂದು ಒಳ್ಳೆಯದು. ಶ್ರೀರಾಮನ ಒಂದು ಅನುಗ್ರಹ ಅನ್ನೋದು ಹೆಚ್ಚಾಗಿ ದೊರೆಯುತ್ತಾ ಬರುತ್ತದೆ. ಈ ರೀತಿಯಾಗಿ ನೀವು ಶ್ರೀರಾಮಕೋಟಿಯನ್ನ ಜನವರಿ 22ನೇ ತಾರೀಕು ಶ್ರೀರಾಮ ಮಂದಿರದ ಉದ್ಘಾಟನೆಯ ಒಂದು ದಿನದಲ್ಲಿ ಒಂದು ಶುಭ ಯೋಗದಲ್ಲಿ ಬರೆಯೋದ್ರಿಂದ ನಿಮ್ಗೆ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತ ಹೇಳಲಾಗಿದೆ.
ಮನುಷ್ಯರು ಅಂದಮೇಲೆ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಲಿ ಕಷ್ಟ ಇದ್ದೇ ಇರುತ್ತೆ. ಯಾರಿಗೊತ್ತು ಸ್ನೇಹಿತರೆ, ಈ ದಿನ ನೀವು ರಾಮಕೋಟಿಯನ್ನ ಬರೆಯೋದಕ್ಕೆ ಶುರು ಮಾಡಿದ ಮೇಲೆ ನಿಮ್ಮ ಬದುಕನ್ನೇ ಬದಲಾಯಿಸ್ಬೋದೇನೋ ಈ ರಾಮಕೋಟಿ. ಪ್ರತಿಯೊಬ್ಬರು ಕೂಡ ಇದನ್ನ ಪ್ರಯತ್ನವನ್ನು ಪಡಬಹುದು.
ನಾವು ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೆ ಎಷ್ಟೊಂದು ಪೂಜೆ, ವ್ರತ, ಉಪವಾಸಗಳನ್ನ ಮಾಡ್ತೀವಲ್ಲ, ಅಂಥದ್ರಲ್ಲಿ ರಾಮಕೋಟಿಯನ್ನು ಒಂದು ಶುಭ ಯೋಗದಲ್ಲಿ ನಾವು ಬರೆಯೋದ್ರಿಂದ ನಮ್ಮೆಲ್ಲ ಕಷ್ಟಗಳು ಕಳೆಯುತ್ತವೆ ಅಂದರೆ ಯಾಕೆ ಪ್ರಯತ್ನ ಪಡಬಾರ್ದು ಅಲ್ವಾ ಸ್ನೇಹಿತರೆ? ನೋಡಿರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ಫ್ರೆಂಡ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋವನ್ನು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.